ಮುಖ್ಯಮಂತ್ರಿ ಆದ್ಮೇಲೆ ಅವರು ಬಹಳ ಅತ್ಯಂತ ಒಂದು ವಿಷನರಿ, ಒಬ್ಬ ವಿಷನರಿ ಲೀಡರ್ ಇದ್ದಾರೆ. ಕರ್ನಾಟಕವನ್ನ ಮತ್ತು ಬೆಂಗಳೂರಿಗೆ ಹೇಗೆ ಪ್ರಾಮುಖ್ಯತೆಯನ್ನು ಕೊಡಬೇಕು, ಅದರ ಮಹತ್ವವನ್ನು ಹೇಗೆ ಹೆಚ್ಚು ಮಾಡಬೇಕು, ಸೊ ಅದರ ತಕ್ಕನಾಗೆ ಕಾಂಗ್ರೆಸ್ನ ಸಂಘಟನೆಗೂ ಕೂಡ ಪೂರಕ ಆಗ್ತಕ್ಕಂಥ ರೀತಿಯಲ್ಲಿ ಯಾವ ರೀತಿಯಾದಂತಹ ಕಾರ್ಯಕ್ರಮಗಳನ್ನ ಸರ್ಕಾರದ ಹಂತದಲ್ಲಿ ತೆಗೆದುಕೊಳ್ಬೇಕು ಮತ್ತು ಪಕ್ಷದ ಹಂತದಲ್ಲಿ ತೆಗೆದುಕೊಳ್ಬೇಕು ಅಂತ ಹೇಳಿ ಆ ರೀತಿಯ ಪ್ರಯತ್ನಗಳನ್ನು ಕೂಡ ಮಾಡ್ತಾರೆ. ಕರ್ನಾಟಕದಲ್ಲಿ ಬಹಳ ಜನ ಮುಖ್ಯಮಂತ್ರಿಗಳಾಗಿ ಹೋಗಿದ್ದಾರೆ, ಆದ್ರೆ ಕೆಲವೇ ಸರ್ಕಾರಗಳು ಮಾತ್ರ ನಮಗೆ ನೆನಪಾಗ್ತವೆ. ಈಗ ಬೆಂಗಳೂರನ್ನ ಯಾಕೆ ನಮ್ಗೆ ನೆನಪಾಗತ್ತೆ? ಬೆಂಗಳೂರಿಗೆ ಇಷ್ಟೊಂದು ಪ್ರಾಮುಖ್ಯತೆ ಬರ್ಲಿಕ್ಕೆ ನಾವು ಕೆಂಗಲ್ ಹನುಮಂತಯ್ಯನವ್ರನ್ನ ಇವತ್ತು ನೆನಪು ಮಾಡ್ಕೊಳ್ತೇವೆ. ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧವನ್ನ ಇಲ್ಲಿ ನಿರ್ಮಾಣ ಮಾಡದೇ ಇದ್ದಿದ್ರೆ ಬಹುಶಃ ಇದು ರಾಜಧಾನಿ ಆಗಿರ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಅವರೊಂದು ರೀತಿಯ ಪ್ರಾಮುಖ್ಯತೆಯನ್ನ ಕೆಂಗಲ್ ಹನುಮಂತಯ್ಯನವರು ಬೆಂಗಳೂರಿಗೆ, ಕರ್ನಾಟಕಕ್ಕೆ ಪ್ರಾಮುಖ್ಯತೆಯನ್ನು ತಂದು ಕೊಟ್ಟಾಗ, ಅದಾದ್ಮೇಲೆ ಪಂಡಿತ್ ನೆಹರೂರವರು ಬೆಂಗಳೂರು ನಗರಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನ ಕೊಡ್ತಾರೆ. ನಮ್ಮ ಪಬ್ಲಿಕ್ ಸೆಕ್ಟರ್ಸ್ ಏನಿದ್ದಾವೆ, HL, HMT, BL, ITI, ಹೀಗೆ ಅನೇಕ ಸಾರ್ವಜನಿಕ ಉದ್ಯಮಿಗಳನ್ನ KC Reddy ಅವರ ಕಾಲದಲ್ಲಿ ಬೆಂಗಳೂರಿಗೆ ಬಂದಾದ್ಮೇಲೆ ದೇವರಾಜ ಅರಸರು ಕೂಡ ಒಂದು ವಿಶೇಷವಾದಂತಹ ಒಂದು ಪ್ರಯತ್ನವನ್ನ ಬೆಂಗಳೂರು ನಗರದ ಅಭಿವೃದ್ಧಿಗೆ ಕಾರ್ಯಕ್ರಮಗಳನ್ನ ಕೊಡ್ತಾ ಹೋಗ್ತಾರೆ. ಅದಾದ್ಮೇಲೆ SM ಕೃಷ್ಣರವರು ಅವರೊಂದು IT BTಯ ಅದಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಂತ ಪರಿಣಾಮ ಇವತ್ತು ಬೆಂಗಳೂರು ನಗರ ಇಡೀ ಪ್ರಪಂಚದಲ್ಲಿ, ಅವತ್ತು ದೇಶದಲ್ಲಿ ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಿದ್ರು. ಪ್ರಪಂಚದ ಬೇರೆ ಬೇರೆ ಯಾವುದೇ ದೇಶದ ಪ್ರಧಾನಮಂತ್ರಿಗಳು ಬೇರೆ ರಾಜ್ಯದ ಮುಖ್ಯಸ್ಥರು ಬಂದಂತ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರನೇ ಸೂಚನೆ ಕೊಡ್ತಾ ಇತ್ತು, ನೀವು ಮೊದಲು ಬೆಂಗಳೂರಿಗೆ ಹೋಗಿ ಬನ್ನಿ, ಅಲ್ಲಿ ನಡೀತಾ ಇರ್ತಕ್ಕಂಥ IT BT ಕಾರ್ಯಕ್ರಮಗಳನ್ನು ಕೂಡ ನೀವು ಗಮನ ಹರಿಸ್ಬೋದು ಅನ್ನೋಂಥ ಸೂಚನೆಗಳನ್ನು ಕೂಡ ಕೊಟ್ಟು ಕಳಿಸ್ತಾ ಇತ್ತು. ಅಂದ್ರೆ ಅಷ್ಟ್ರ ಮಟ್ಟಿಗೆ it was drawn the attention of the entire world. ಇಡೀ ಪ್ರಪಂಚದ ಗಮನವನ್ನೇ SM ಕೃಷ್ಣರವರು ತಮ್ಮ ಅಭಿವೃದ್ಧಿಯ ಮುಖಾಂತರ ಸೆಳೆದಿದ್ರು ಅನ್ನುವಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಆಮೇಲೆ ಬಡವರ ಬಗ್ಗೆನೂ ಕೂಡ, ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳ ಬಗ್ಗೆನೂ ಕೂಡ ಅವರಿಗೆ ಎಂತ ಕಾಳಜಿ ಇತ್ತು ಅಂತ ಹೇಳಿದ್ರೆ, ಒಮ್ಮೆ ಅವರಿಗೆ ತುಮಕೂರಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಪೂಜ್ಯ ಸಿದ್ಧಗಂಗಾ ಸ್ವಾಮೀಜಿಯ ಅದೊಂದು ಪ್ರೇರಣೆ. ಅದು ಇಂಥ ಒಂದು ದಾಸೋಹ, ಅನ್ನ ದಾಸೋಹ, ವಿದ್ಯಾದಾಸೋಹಕ್ಕೆ ನಾವೊಂದು ಪೂರಕವಾದಂತ ಕಾರ್ಯಕ್ರಮವನ್ನ ಸರ್ಕಾರದಿಂದ ಕಡೆ ಕೊಟ್ರೆ ಸರ್ಕಾರಿ ಶಾಲೆಗಳಲ್ಲಿ ನಮ್ಮ ಮಕ್ಕಳು ಕೂಡ ಹೆಚ್ಚಿನ ರೀತಿಯಲ್ಲಿ ಬರೋದಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಕರ್ನಾಟಕದಲ್ಲಿ ಅವತ್ತಿದ್ದಂತ ಸುಮಾರು 10 ಲಕ್ಷ ಮಕ್ಕಳು ಡ್ರಾಪ್ ಔಟ್ಸ್ ಆಗಿದ್ರು. SM ಕೃಷ್ಣರವರು ಮುಖ್ಯಮಂತ್ರಿಗಳಾಗೋಕ್ ಮೊದಲು ಕರ್ನಾಟಕದಲ್ಲಿ ಸುಮಾರು 10 ಲಕ್ಷ ಜನ ಶಾಲೆಗೆ ಬಂದು ಸ್ಕೂಲನ್ನ ಬಿಟ್ಟು ಹೋಗಿದ್ರು. ಆ ಮಧ್ಯಾಹ್ನದ ಬಿಸಿ ಊಟದ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ ಮೇಲೆ ಆ ಎಲ್ಲ ಮಕ್ಕಳು ಕೂಡ ಮತ್ತೆ ಸ್ಕೂಲಿಗೆ ವಾಪಸ್ ಬರ್ತಕ್ಕಂಥ ಒಂದು ಬಹಳ ದೊಡ್ಡ ಪರಿವರ್ತನೆ ಕೂಡ ಆಯ್ತು ಅನ್ನೋಂಥದ್ದನ್ನು ಕೂಡ ಇವತ್ತಿನ ನಾವೆಲ್ಲ ಕೂಡ ಸ್ಮರಿಸ್ಕೊಳ್ಬೇಕಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.